ಅನುಗ್ರಹ ಇಲ್ಲಿ ಬರಬೇಕು.
ಏಯ್, ನೀನು ಇಲ್ಲಿ ಲೆಕ್ಕ ಬೇಕು. ಕೆಲವರಿಗೆ ಶಿಕ್ಷೆ ಕೊಡುವುದಕ್ಕೂ ನೀನು ಬೇಕು.
ಹೌದು.
ನೀನು ಒಳಗೆ ಇದ್ದುಕೋ.
ಉಳಿದವರಿಗೆ ಶಿಕ್ಷೆ ಆಗುತ್ತಲ್ಲ.
ಅಲ್ಲಿ ನಮ್ಮವರಿದ್ದಾರಲ್ಲ ಯಮಭಟರು, ಒಮ್ಮೆ ಅವರನ್ನು ಬರ್ಲಿಕ್ಕೆ ಹೇಳು.
ಹೌದು. ಆಯ್ತು, ಒಮ್ಮೆ ಬನ್ನಿ.
ಓ,
ಮೊದಲಾಗಿ ವಂದಿಸಿಕೊಂಡಿದ್ದೇನೆ.
ನಿನ್ನನ್ನು ದೇವರೇ ರಕ್ಷಣೆ ಮಾಡಬೇಕಂತೆ.
ನಿಮ್ಮ ಬೆವರು ಬಿದ್ದಲ್ಲಿ ನಮ್ಮ ರಕ್ತವನ್ನೇ ಕೊಡ್ತೇವೆ, ನಿಮ್ಮ ರಕ್ತ ಬಿದ್ದಲ್ಲಿ ನಮ್ಮ ಪ್ರಾಣವನ್ನೇ ಕೊಡ್ತೇವೆ.
ಆ ಆ.
ಕರೆಸಿದ ಕಾರಣವೇನು ತಿಳಿಸಿ.
ದೇವರೇ.
ಒಡೆಯ, ಪವಿತ್ರವಾದ ಮಾತುಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ. ಅನಿರೀಕ್ಷಿತವಾದ ಕರೆ, ಓಡೋಡಿ ಬಂದಿದ್ದೇನೆ. ಬಂದ ಮುಖವನ್ನು ನೋಡುವಾಗ ಏನೋ ಯೋಚನೆಯಲ್ಲಿದ್ದೀರಿ. ಈ ಯೋಚನೆಗೆ ಕಾರಣ ಏನಯ್ಯ?
ಅಯ್ಯೋ, ಬರಬೇಕಾದ್ರೆ ಒಂದೇ ಕಾರಣ.
ಏನದು?
ಈ ಶೈಮಿನಿ ಅಂತ ವೈರಿಗಳು ಬರುವುದಕ್ಕೆ ಸಾಧ್ಯವಿಲ್ಲ.
ಖಂಡಿತ ಇಲ್ಲ.
ಯಾಕೆ?
ಯಾಕೆ?
ಅವರ ಆತ್ಮ ಮಾತ್ರ ಬಂದಿತ್ತು, ಶರೀರ ಸಮೇತವಾಗಿ ಯಮನನ್ನೇ ದಂಡಿಸಿದ ಮತ್ತ ತೀರ್ಮಾನಕ್ಕೆ ಬಂದ್ರೆ ಅಂತವರಿಗೆ ನಾವೇ ಪಾಶ ತಂಡಗಳನ್ನೇ ತೋರಿಸಿ ಅವರ ಕುತ್ತಿಗೆಯ ಪಾಶವನ್ನು ಬಿಗಿದು ನನ್ನ ಬಳಿ ಸೆಳೆದುಕೊಂಡರು.
ಬಂದವರು ಹೋಗುವುದಿಲ್ಲಂತೆ.
ಆದ್ರೆ ನಿಮ್ಮನ್ನು ಬದಲಾಗಬೇಕಾದ್ರೆ ಒಂದೇ ಕಾರಣ.
ಏನು?
ಪಾಪಾತ್ಮಗಳೆಲ್ಲ ವಿಚಾರಿಸಿದಾಗ ಯಾರು ಬರಲಿಲ್ಲ ಅಂತ ಚಿತ್ರಗುಪ್ತನಲ್ಲಿ ಕೇಳಿದವರೇ ತಲೆಯೊಳಗೆ ಮೃಕುಂಡು ಕುಮಾರ ಅಂತ ಮಾರ್ಕಂಡೇಯ ಆತನೊಬ್ಬ ಉಳಿತಾಳಂತೆ. ವಿಧಾತನ ಬರಹವೇ ಎಲ್ಲವೂ ಮುಗಿದು ಹೋಯಿತು. ಅವ ಬರಬೇಕಿತ್ತು, ಬರದೆ ಅಲ್ಲಿ ಇದ್ದಾರಂತೆ. ಅದಕ್ಕಾಗಿ ನಿಮ್ಮನ್ನೇ ಕರೆತಿದ್ದೇನೆ. ಏನು ಅಭಿಪ್ರಾಯ?
ಬಿಡಿಸಿದ್ದೆ ಆ ಮುನಿಕುಮಾರನನ್ನು ಎಳೆದು.
ನಾನಿಲ್ಲಿ ತರ್ತೇನೆ.
ಬಹಳ ಮೆಚ್ಚಿನ.
ಅಯ್ಯೋ, ಆ ಬಾಲಕ ಎಲ್ಲ ಇರಲಿ, ಆತನನ್ನು ಎಳೆತರುವ ಸಾಮರ್ಥ್ಯ ನನ್ನನ್ನಿಟ್ಟು ನನ್ನನ್ನು ಕಳುಹಿಸಿಕೊಡು.
ಹಾಗಾಗಿ ನೀವು ಕೇವಲ ಹೀಗೆ ಹೋದ್ರೆ ಬರ್ಲಿಕ್ಕಿಲ್ಲ.
ಮತ್ತೆ?
ಅವ ನಮ್ಮ ಸಂಬಂಧಿಕರಲ್ಲ, ಅವನ ಆತ್ಮವು ನಮಗೆ ಬರಬೇಕು. ಕೇವಲ ಶರೀರವನ್ನೇ ಬಿಟ್ಟು ಆತ್ಮವನ್ನು ತರಬೇಕಾದ್ರೆ ಈ ಪಾಶವೇ ಸೋಕಿನಾಗ ಅದಿರುದು ಕುತ್ತಿಗೆ ಮೇಲೆ ಹೋಗದಿದ್ರೆ ಅವನ ಆತ್ಮವು ನಮ್ಮ ಬಳಿಗೆ ಬರುವುದಿಲ್ಲ.
ಹೌದು, ಖಂಡಿತ ಬರುವುದಕ್ಕೆ ಸಾಧ್ಯ ಇಲ್ಲ.
ಕೊಟ್ಟಿದ್ದಾರೆ, ಜಾಗೃತರಾಗಿ ಆದಷ್ಟು ಬೇಗ ಬನ್ನಿ.
ಆದಷ್ಟು ಬೇಗ ಬಂದೇ ಬರುತ್ತೇವೆ.
ರಾಜ.
ಅಯ್ಯೋ ಬಾಲಕಣ, ನಿಲ್ಲಲ್ಲಿ ನಿಲ್ಲಲ್ಲಿ, ನಿನ್ನನ್ನೇ ಹುಡ್ಕೊಂಡು ಇಲ್ಲಿವರೆಗೆ ಬರಬೇಕಾಯಿತು. ಇಕೋ, ಯಾವುದೇ ಜೀವಿ ಆಗಲಿ ಈ ಪ್ರಪಂಚದಲ್ಲಿ ತನ್ನ ಆಯುಷ್ಯ ಕೊನೆಯ ತಕ್ಷಣ ನಮ್ಮ ಯಮಲೋಕಕ್ಕೆ ಸೇರಬೇಕಿತ್ತು. ಅದು ಅಲ್ಲದೆ ನಿನ್ನದು ಈಗ ಕಾಲ ಕಳೆದಿದೆ, ನಿನ್ನನ್ನು ಎಳೆದುಕೊಂಡು ಹೋಗುವುದಕ್ಕಾಗಿ ಬಂದವರು ನಾವು ಯಮಭಟರು.
ಆಯುಷ್ಯ ಮುಗಿದಿದೆ.
ಅಯ್ಯೋ, ಕರ್ಕಶವಾದ ಧ್ವನಿ, ಯಾರು ಅಂತ ಗೊತ್ತಿಲ್ಲ. ವಿಕಾರ ಸ್ವರೂಪಿಗಳು, ಕೆಂಪಾದ ಕಣ್ಣುಗಳನ್ನು ಹೊಂದಿದ್ದಾರೆ, ದೊಡ್ಡ ದಾಡಿಯನ್ನು ಹೊಂದಿದ್ದಾರೆ, ಕೆದರಿದ ಕೇಶರಾಶಿಯನ್ನು ಹೊಂದಿದವರಿದ್ದಾರೆ. ಅಯ್ಯೋ, ಯಾರಿವರು ನನ್ನನ್ನು ಎಳೆಯುವುದಕ್ಕೆ ಮುಂದಾಗ್ತಾ ಇದ್ದಾರೆ? ಕುಸುಮವನ್ನು ಕೊಯ್ಯುವುದಕ್ಕೆ ಕಾಡಿಗೆ ಬಂದವ ನಾನು. ನನಗೆ ಯಾಕೆ ಇವರು ಶಿಕ್ಷೆಯನ್ನು ಕೊಡ್ತಾ ಇದ್ದಾರೆ? ಅಯ್ಯೋ, ಇನ್ನು ಇಲ್ಲಿ ನಿಲ್ಲುವುದಲ್ಲ, ಮುಂದುವರಿಯುತ್ತೇನೆ, ಓಡ್ತೇನೆ.
ಓ ಬಾಲಕ, ನಮ್ಮ ಜೊತೆ ಬಾ. ನಿನ್ನನ್ನು ಕಾಯಲಿಕ್ಕೆ ಇಲ್ಲಿ ಯಾರು ಇಲ್ಲ. ಬಂದ್ರೆ ಒಳ್ಳೆದು, ಇಲ್ಲಾದ್ರೆ ಪಾಶ ಹಾಕಿ ನಾವು ಎಳೆದುಕೊಂಡು ಹೋಗ್ತೇವೆ.
ಬಾ ನಮ್ಮ ಜೊತೆ.